ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ 3, ಮೊಳಗಿತು ರಣಕಹಳೆ, ಮುಂದುವರಿದ ಭಾಗ. ಫೆಬ್ರವರಿ 8ರಂದು ಮಧ್ಯಾಹ್ನ ತಿರುಪತ್ತೂರಿನ ಶೈವರ ನಿಯೋಗವೊಂದು ಸ್ವಾಮೀಜಿಯವರ ಸಂದರ್ಶನಕ್ಕಾಗಿ ಬಂದಿತು. ಸ್ವಾಮೀಜಿಯವರೊಂದಿಗೆ ವಾದ ಹೂಡಿ ಅವರ ಅದ್ವೈತ ಸಿದ್ಧಾಂತವನ್ನು ಬಗ್ಗುಬಡಿಯಲು ಈ ಶೈವರು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಬಂದಿದ್ದರು. ಅದಕ್ಕಾಗಿ ಕಠಿಣ ಪ್ರಶ್ನೆಗಳ ಒಂದು ದೊಡ್ಡ ಪಟ್ಟಿಯನ್ನೇ ತಯಾರಿಸಿಕೊಂಡಿದ್ದರು. ಈ ನಿಯೋಗದ ಮುಖ್ಯಸ್ಥ ತನ್ನ ಮೊದಲ ಪ್ರಶ್ನೆಯನ್ನು ಮುಂದಿಟ್ಟ. ಸ್ವಾಮಿ, ಅವ್ಯಕ್ತವು ಹೇಗೆ ವ್ಯಕ್ತವಾಗುತ್ತದೆ ಎಂದು ಕೇಳಿದ. ಈ ಪ್ರಶ್ನೆಯ ಅಭಿಪ್ರಾಯ ಇದು: ಅದ್ವೈತ ವೇದಾಂತದ ಪ್ರಕಾರ ಸಕಲ ವಸ್ತುಗಳು ಅವ್ಯಕ್ತವಾದ ಪರಬ್ರಹ್ಮ ವಸ್ತುವಿನ ಅಭಿವ್ಯಕ್ತಿ. ಆದರೆ ಈ ಅನಂತ ಅಖಂಡ ಅವ್ಯಕ್ತ ಸಚ್ಚಿದಾನಂದ ಪರಬ್ರಹ್ಮ ವಸ್ತುವು ವ್ಯಕ್ತವಾಗಲು ಹೇಗೆ ಸಾಧ್ಯವಾಯಿತು ಎಂದು. ಹಿಂದೆ ಸ್ವಾಮೀಜಿಯವರಿಗೆ ಅಮೆರಿಕದಲ್ಲೂ ಹಾಗೂ ಇತ್ತೀಚೆಗೆ ಮಧುರೆಯಲ್ಲೂ ಹಲವಾರು ಜನ ಹಲವು ವಿಧದಲ್ಲಿ ಇದೇ ಪ್ರಶ್ನೆಯನ್ನೇ ಹಾಕಿದ್ದರು. ಅವೆಲ್ಲಕ್ಕೂ ಸ್ವಾಮೀಜಿಯವರ ಉತ್ತರ ಒಂದೇ ಬಗೆಯದಾಗಿತ್ತು. ಈಗ ಈ ಶೈವರ ಪ್ರಶ್ನೆಗೆ ಅವರ ಉತ್ತರ ಸಿಡಿಲಿನಂತೆ ಎರಗಿತು. ನೀವು ಕೇಳುವ ಹೇಗೆ, ಏಕೆ, ಎಲ್ಲಿಂದ ಎನ್ನುವ ಈ ಪ್ರಶ್ನೆಗಳೆಲ್ಲ ವ್ಯಕ್ತ ಪ್ರಪಂಚಕ್ಕೆ ಮಾತ್ರ ಸಂಬಂಧಪಟ್ಟವುಗಳು. ಈ ವ್ಯಕ್ತ ಪ್ರಪಂಚದಲ್ಲಿ ಮಾತ್ರ ಕೇಳಬಹುದಾದ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನು ಅವ್ಯಕ್ತ ಪರಬ್ರಹ್ಮದ ವಿಷಯವಾಗಿ ಕೇಳುವಂತೆಯೇ ಇಲ್ಲ. ಅದು ದೇಶ, ಕಾಲ, ಕಾರಣಗಳಿಗೆ ಅತೀತವಾದದ್ದು. ಆದ್ದರಿಂದ ಅದು ಈ ಪರಿವರ್ತನಶೀಲ ಜಗತ್ತಿಗೆ ವ್ಯತಿರಿಕ್ತವಾದದ್ದು. ಆದ ಕಾರಣ ನಿಮ್ಮ ಈ ಪ್ರಶ್ನೆ ಅಸಮಂಜಸವಾದದ್ದು. ಸಮಂಜಸವಾದ ಪ್ರಶ್ನೆಯನ್ನು ಕೇಳಿ ನಾನು ಉತ್ತರಿಸುತ್ತೇನೆ ಎಂದು ಸ್ವಾಮೀಜಿ ನುಡಿದರು. ಈ ಉತ್ತರವನ್ನು ಕೇಳಿದಾಗ ಪ್ರಾಶ್ನಿಕರಿಗೆ ಪಾರ್ಶ್ವವಾಯು ಬಡಿದಂತಾಯಿತು. ಏಕೆಂದರೆ ಅದು ತೀರ ಅನಿರೀಕ್ಷಿತವಾದ ಉತ್ತರ. ಈ ಪ್ರಶ್ನೆಯೇನೋ ತುಂಬ ಹಳೆಯದೇ ಆದರೂ ಅದಕ್ಕೆ ಆ ರೀತಿಯಲ್ಲಿ ಹಿಂದೆ ಯಾರೂ ಉತ್ತರಿಸಿರಲಿಲ್ಲ. ಆ ಉತ್ತರ ಎಷ್ಟು ಸಮಂಜಸವಾಗಿದೆಯೋ ಅಷ್ಟೇ ಸರಳವೂ ಆಗಿದೆ. ಈಗ ಆ ಶೈವರಿಗೆ ಅರಿವಾಯಿತು, ತಾವು ಕುಳಿತಿರುವುದು ಒಂದು ಸಿಂಹದ ಮುಂದೆ ಎಂದು. ಈ ಸಿಂಹವನ್ನು ತರ್ಕವಿತರ್ಕದ ಬಲೆಯಲ್ಲಿ ಹಿಡಿಯಲಾಗದು ಎಂದರಿತು ಅದಕ್ಕೆ ವಿನಯದಿಂದ ತಲೆಬಾಗುವುದೇ ವಿಹಿತವೆಂದು ಭಾವಿಸಿದರು. ಅವರ ಇನ್ನುಳಿದ ಪ್ರಶ್ನೆಗಳೆಲ್ಲ ಅಲ್ಲಲ್ಲೇ ಅಡಗಿ ಹೋದುವು. ಅವರೆಲ್ಲ ಮಂತ್ರವಾದಿಯ ದಂಡದ ಪ್ರಭಾವಕ್ಕೊಳಗಾದವರಂತೆ ಸ್ತಬ್ಧರಾಗಿ ಕುಳಿತುಬಿಟ್ಟರು.
ಸ್ವಾಮೀಜಿಯವರ ವ್ಯಕ್ತಿತ್ವದ ಸಮ್ಮೋಹಿನಿ ಶಕ್ತಿ ಪ್ರಾಶ್ನಿಕರೆಲ್ಲರ ಹೃನ್ಮನಗಳನ್ನು ಸೂರೆಗೊಂಡಿತು. ವೇದಾಂತ ಕೇಸರಿಯಾದ ಪ್ರತಿವಾದಿ ಭಯಂಕರರಾದ ಸ್ವಾಮೀಜಿ ಈಗ ಅಲ್ಲಿದ್ದವರನ್ನುದ್ದೇಶಿಸಿ ಅತ್ಯಂತ ಮಧುರ ದನಿಯಲ್ಲಿ ಮಾತನಾಡತೊಡಗಿದರು. ಅವರ ಮಾತಿನ ಸಾರಾಂಶ ಇದು: ಭಗವಂತನ ಸಾಕ್ಷಾತ್ಕಾರಕ್ಕೆ ಹಾಗೂ ಭಗವಂತನ ಸೇವೆಗೆ ಅತ್ಯುತ್ತಮ ಮಾರ್ಗವೆಂದರೆ ದೀನದಲಿತರ ಸೇವೆ ಮಾಡುವುದು, ಹಸಿದವರಿಗೆ ಅನ್ನ ಕೊಡುವುದು, ನೊಂದವರಿಗೆ ಸಮಾಧಾನ ನೀಡುವುದು, ಅನಾಥರಿಗೆ ಪತಿತರಿಗೆ ನೆರವಾಗುವುದು. ಹೀಗೆ ಮಾನವತೆಯ ಸೇವೆಗಾಗಿ ಅವರು ನೀಡಿದ ಕರೆಯನ್ನು ಕೇಳಿದ ಆ ಶೈವ ಪ್ರತಿನಿಧಿಗಳ ಹೃದಯದಲ್ಲಿ ಒಂದು ಹೊಸ ಬೆಳಕು ತುಂಬಿತು. ಸ್ವಾಮೀಜಿಯವರ ಕಳಕಳಿಯ ನುಡಿಗಳು ಅವರ ಮನ ಕರಗಿಸಿದ್ದುದನ್ನು ಅವರು ಸಾಷ್ಟಾಂಗ ಪ್ರಣಾಮ ಮಾಡಿ ಹೊರಟಾಗ ಅವರ ಮುಖಗಳಲ್ಲಿ ಕಾಣಬಹುದಾಗಿತ್ತು. ಸ್ವಾಮೀಜಿಯವರ ಸಂದರ್ಶನವನ್ನು ಬಯಸಿ ಬರುತ್ತಿದ್ದವರೆಲ್ಲ ಪ್ರಾಮಾಣಿಕ ಜಿಜ್ಞಾಸುಗಳೇ ಆಗಿರಲಿಲ್ಲ. ಕೆಲವರು ಅವರ ಜ್ಞಾನದ ಆಳವನ್ನು ಪರೀಕ್ಷಿಸಿ ನೋಡಲು ಬಂದರೆ, ಇನ್ನು ಕೆಲವರು ತಮ್ಮದನ್ನು ಪ್ರದರ್ಶಿಸಲು ಬರುತ್ತಿದ್ದರು. ಮತ್ತೆ ಕೆಲವರು ಅವರ ಅದ್ವೈತವಾದವನ್ನು ಖಂಡಿಸಲು ಅಥವಾ ಕುತರ್ಕ ಹೂಡಿ ಅವರ ಕಾಲು ತೊಡರಿಸಿ ಬೀಳಿಸಲು ಬರುತ್ತಿದ್ದರು. ಅವರೆಲ್ಲರ ಮನೋಭಾವಕ್ಕೆ ಅನುಗುಣವಾಗಿ ಸ್ವಾಮೀಜಿ ಉತ್ತರಿಸುತ್ತಿದ್ದ ಬಗೆ ಕುತೂಹಲಕರವಾಗಿತ್ತು. ಕೆಲವೊಮ್ಮೆ ರಂಜನೀಯವಾಗಿಯೂ ಇರುತ್ತಿತ್ತು. ಒಂದು ದಿನ ಒಬ್ಬ ಪಂಡಿತ ಕೇಳಿದ, ನೀವೊಬ್ಬ ಶೂದ್ರರಾಗಿದ್ದು ಹೇಗೆ ಸನ್ಯಾಸಿಗಳಾದಿರಿ? ಇದಕ್ಕೆ ನಮ್ಮ ಶಾಸ್ತ್ರಗಳು ಒಪ್ಪುವುದಿಲ್ಲವಲ್ಲ ಎಂದು ಪ್ರಶ್ನಿಸಿದ. ಆಗ ಸ್ವಾಮೀಜಿ ಎಂದರು, ನೀವು ಬ್ರಾಹ್ಮಣರು ಪ್ರತಿದಿನವೂ ಯಾವ ಚಿತ್ರಗುಪ್ತರಿಗೆ ನಮಸ್ಕರಿಸುತ್ತೀರೋ ಆ ಚಿತ್ರಗುಪ್ತರ ಕುಲಕ್ಕೆ ಸೇರಿದವನು ನಾನು. ಆದ್ದರಿಂದ ಬ್ರಾಹ್ಮಣರಿಗೆ ಸನ್ಯಾಸ ಸ್ವೀಕರಿಸುವ ಹಕ್ಕಿರುವುದಾದರೆ ನನಗೆ ಅವರಿಗಿಂತ ಹೆಚ್ಚು ಹಕ್ಕಿದೆ. ಹೀಗೆಂದ ಸ್ವಾಮೀಜಿ ಆ ಪಂಡಿತ ಮತ್ತೆ ತನ್ನ ಕುತರ್ಕವನ್ನು ಮುಂದುವರಿಸದಂತೆ ಅವನಿಗೆ ಮತ್ತೊಂದು ಆಘಾತವನ್ನಿತ್ತರು. ನೀವು ಕೇಳಿದ ಪ್ರಶ್ನೆಯಲ್ಲಿ ಒಂದು ಅಕ್ಷಮ್ಯವಾದ ಉಚ್ಚಾರಣಾ ದೋಷವಿತ್ತು. ಇಂತಹ ತಪ್ಪು ಉಚ್ಚಾರಣೆಯನ್ನು ಪಾಣಿನಿ ಮಹರ್ಷಿಗಳು ನ ಮ್ಲೇಚ್ಛಿತಂ ವೈ ನಾಪಭಾಷಿತಂ ವೈ ಎಂದರೆ ಪದಗಳನ್ನು ಅಪಮಾನಗೊಳಿಸಬಾರದು, ಇಲ್ಲವೇ ತಪ್ಪಾಗಿ ಉಚ್ಚರಿಸಬಾರದು ಎಂದು ಖಂಡಿಸುತ್ತಾರೆ. ಆದ್ದರಿಂದ ನಿಮಗೆ ಈ ವಾದವನ್ನು ಮುಂದುವರಿಸಲು ಹಕ್ಕಿಲ್ಲ ಎಂದು ನುಡಿದರು. ಪಂಡಿತ ಮತ್ತೆ ತುಟಿ ಬಿಚ್ಚಲಿಲ್ಲ.
ಮತ್ತೊಂದು ದಿನ ಒಬ್ಬ ವೈಷ್ಣವ ಪಂಡಿತ ಸ್ವಾಮೀಜಿಯವರೊಂದಿಗೆ ವೇದಾಂತದ ಬಗ್ಗೆ ಚರ್ಚಿಸಲು ಇಚ್ಛಿಸಿದ. ಆದರೆ ಸ್ವಾಮೀಜಿ, ನನಗೆ ಕೇವಲ ವ್ಯರ್ಥ ಮಾತುಕತೆಯಲ್ಲಿ ತೊಡಗಿ ಸಮಯವನ್ನು ಹಾಳು ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿ ವಾದದಲ್ಲಿ ತೊಡಗಲು ನಿರಾಕರಿಸಿದರು. ಆದರೆ ಪಂಡಿತ ಬಿಡಲಿಲ್ಲ. ಕಡೆಗೆ ನಾನು ಸಂಪೂರ್ಣ ಅದ್ವೈತಿ ಎಂದಾದರೂ ಅವರ ಬಾಯಿಂದ ಹೇಳಿಸಬೇಕೆಂದು ಆತ ಪ್ರಯತ್ನ ಪಡುತ್ತಿದ್ದ. ಏಕೆಂದರೆ ಆತ ಅದ್ವೈತದ ಕಟ್ಟಾ ವಿರೋಧಿ. ಆ ಪಂಡಿತ ಸಂಸ್ಕೃತದಲ್ಲಿ ಮಾತನಾಡುತ್ತಿದ್ದರೆ ಸ್ವಾಮೀಜಿ ಬೇಕೆಂದೇ ಇಂಗ್ಲಿಶಿನಲ್ಲಿ ಉತ್ತರಿಸುತ್ತಿದ್ದರು. ಕಡೆಗೆ ಸ್ವಾಮೀಜಿ ಆ ಪಂಡಿತರಿಗೆ ಹೇಳಿ, ನಾನು ಈ ದೇಹದಲ್ಲಿರುವವರೆಗೆ ಮಾತ್ರ ದ್ವೈತಿ, ಆದರೆ ಆಮೇಲೆ ಅಲ್ಲ ಎಂದು ಬಳಿಯಲ್ಲಿದ್ದವರಿಗೆ ಇಂಗ್ಲಿಶಿನಲ್ಲಿ ಹೇಳಿದರು. ಅದನ್ನು ತಿಳಿದ ಪಂಡಿತ ತಮಿಳಿನಲ್ಲಿ, ಎಂದರೆ ಅವರು ತಾವು ಅದ್ವೈತಿ ಎಂದೇ ಹೇಳಿದಂತಾಯಿತು ಎಂದು ಉದ್ಗರಿಸಿದ. ಹಾಗೆಯೇ ಆಗಲಿ ಬಿಡಿ ಎಂದರು ಸ್ವಾಮೀಜಿ. ಆ ವಿಷಯ ಅಲ್ಲಿಗೆ ಮುಕ್ತಾಯವಾಯಿತು. ದಿನಾಂಕ 9ರಂದು ಮಂಗಳವಾರ ಬೆಳಿಗ್ಗೆ ಸ್ವಾಮೀಜಿ ಟ್ರಿಪ್ಲಿಕೇನಿನ ಸಾಹಿತ್ಯ ಸಂಘಕ್ಕೆ ಭೇಟಿ ನೀಡಿದರು. ಅವರು ಅಮೆರಿಕೆಗೆ ಹೊರಡುವ ಮುನ್ನ ತಮ್ಮ ಮೊಟ್ಟಮೊದಲ ಸಾರ್ವಜನಿಕ ಉಪನ್ಯಾಸವನ್ನು ನೀಡಿದ್ದು ಇಲ್ಲಿಯೇ. ಅವರು ಅಲ್ಲಿ ನೀಡಿದ ಉಪನ್ಯಾಸಗಳ ಮೂಲಕವೇ ಅವರ ಅಂತಃಸತ್ವ ಬೆಳಕಿಗೆ ಬರುವಂತಾದದ್ದು, ಮದ್ರಾಸಿನ ಜನ ಅವರನ್ನು ಗುರುತಿಸುವಂತಾದದ್ದು. ಅಂದು ಸ್ವಾಮೀಜಿ ನಮ್ಮ ಮುಂದಿರುವ ಕಾರ್ಯ ಎಂಬ ವಿಷಯವಾಗಿ ಒಂದು ಗಂಟೆಗೂ ಹೆಚ್ಚು ಕಾಲ ಮಾತನಾಡಿದರು. ಅದರ ಮುಖ್ಯಾಂಶಗಳು ಹೀಗಿದ್ದವು. ಹಿಂದೂಗಳಿಗೆ ಹಿಂದೆ ತಮ್ಮದೇ ಆದ ಒಂದು ಸ್ವಂತಿಕೆ ಇತ್ತು. ಆದರೆ ಇಂದು ಅದು ಸಂಪೂರ್ಣ ನಶಿಸಿ ಹೋಗಿದೆ. ಅದು ಎಷ್ಟರ ಮಟ್ಟಿಗೆಂದರೆ ಜನರು ನೂರಾರು ವರ್ಷಗಳಿಂದಲೂ ನೀರನ್ನು ಬಲಗೈಯಿಂದ ಕುಡಿಯಬೇಕೇ ಅಥವಾ ಎಡಗೈಯಿಂದ ಕುಡಿಯಬಹುದೇ? ನಾನು ನಿನ್ನನ್ನು ಮುಟ್ಟಬಹುದೇ ಅಥವಾ ನೀನು ನನ್ನನ್ನು ಮುಟ್ಟಬಹುದೇ? ಹಾಗೊಂದು ವೇಳೆ ಮುಟ್ಟಿದರೆ ಅದಕ್ಕೆ ಪ್ರಾಯಶ್ಚಿತ್ತವೇನು ಎಂಬಂತಹ ಘನತರ ವಿಚಾರಗಳ ಚರ್ಚೆಯಲ್ಲಿ ಮುಳುಗಿ ಹೋಗಿದ್ದಾರೆ. ಅಲ್ಲದೆ ನಾವು ನಮ್ಮನ್ನು ನಿರಂತರವಾಗಿ ಸಂಕುಚಿತಗೊಳಿಸಿಕೊಳ್ಳುತ್ತಾ ಇತರ ರಾಷ್ಟ್ರಗಳಿಂದ ಸಂಪೂರ್ಣ ಬೇರೆಯೇ ಆಗಿಬಿಟ್ಟಿದ್ದೇವೆ. ಈ ಜಗತ್ತಿನಲ್ಲಿ ಮನುಷ್ಯರೆಂದರೆ ಕೇವಲ ನಾವು ಮಾತ್ರವೇ ಎಂಬ ಈ ಭಾವನೆಯನ್ನು ಬಿಟ್ಟು ಬಿಡಬೇಕು. ಇತರ ರಾಷ್ಟ್ರಗಳಿಗೆ ನಾವು ಕಲಿಸಬೇಕಾದದ್ದು ಬಹಳಷ್ಟು ಇದೆಯಾದರೂ ಇತರರಿಂದ ನಾವು ಕಲಿಯಬೇಕಾದದ್ದೂ ಸಾಕಷ್ಟಿದೆ. ಭಾರತವು ಇತರ ರಾಷ್ಟ್ರಗಳಿಗೆ ಕೊಡಬೇಕಾದದ್ದು ಮತ್ತು ಯುಗಯುಗಾಂತರಗಳಿಂದಲೂ ಶಾಂತವಾಗಿ ಅಗೋಚರವಾಗಿ ಕೊಡುತ್ತಿದ್ದುದು ಜ್ಞಾನದ ಉಡುಗೊರೆಯನ್ನು, ಅಧ್ಯಾತ್ಮದ ಉಡುಗೊರೆಯನ್ನು.
ಪಾಶ್ಚಾತ್ಯರು ಉಳಿಯಬೇಕಾದರೆ ತಮಗೆ ಅತ್ಯಂತ ಅವಶ್ಯಕವಾಗಿ ಬೇಕಾದದ್ದು ಆಧ್ಯಾತ್ಮಿಕತೆ ಎಂದು. ಇಂತಹ ಆಧ್ಯಾತ್ಮಿಕತೆಯ ಘನ ಸತ್ಯಗಳನ್ನು, ವೇದಾಂತದ ಮಹಾತತ್ವಗಳನ್ನು ಜಗತ್ತಿನಾದ್ಯಂತ ಹರಡುವುದಕ್ಕಾಗಿ ಪೌರುಷವಂತರಾದ ವ್ಯಕ್ತಿಗಳು ಬೇಕಾಗಿದ್ದಾರೆ. ನಾವು ಹೊರನಾಡುಗಳಿಗೆ ಹೋಗಬೇಕು. ನಮ್ಮ ಆಧ್ಯಾತ್ಮಿಕತೆ ಹಾಗೂ ವೇದಾಂತ ಸಿದ್ಧಾಂತಗಳಿಂದ ಇಡೀ ಜಗತ್ತನ್ನೇ ಗೆಲ್ಲಬೇಕು ಎಂದು ಮಾತನಾಡಿದರು. ಅದೇ ದಿನ ಸಂಜೆ ಸ್ವಾಮೀಜಿ ನನ್ನ ಸಮರ ನೀತಿ ಎಂಬ ಸಾರ್ವಜನಿಕ ಭಾಷಣ ಮಾಡಿದರು. ಮದ್ರಾಸಿನಲ್ಲಿ ಇದು ಅವರ ಪ್ರಥಮ ಸಾರ್ವಜನಿಕ ಭಾಷಣ. ಭಾಷಣಕ್ಕೆ ಮುಂಚೆ ಸ್ವಾಮೀಜಿ ಪ್ರೊಫೆಸರ್ ಸುಂದರರಾಮ ಅಯ್ಯರರ ಹತ್ತಿರ, ನಾನಿಂದು ಎಲ್ಲವನ್ನೂ ಬಯಲಿಗೆಳೆಯಲಿದ್ದೇನೆ ಎಂದರು. ಎಲ್ಲವನ್ನು ಎಂದರೆ ತಾವು ಅಮೆರಿಕದಲ್ಲಿದ್ದಾಗ ಥಿಯೋಸಫಿಸ್ಟರು, ಬ್ರಾಹ್ಮ ಸಮಾಜಿಯರು, ಕ್ರೈಸ್ತ ಮಿಷನರಿಗಳು ಇವರೆಲ್ಲ ತಮಗೆ ನಿರಂತರವಾಗಿ ನೀಡಿದ ಕಿರುಕುಳದ ವಿಷಯವನ್ನು. ಇಷ್ಟು ವರ್ಷಗಳಲ್ಲಿ ಅವರು ಒಂದೇ ಒಂದು ಸಲವಾದರೂ ಯಾರನ್ನೂ ನಿಂದಿಸಿದವರಲ್ಲ, ಟೀಕಿಸಿದವರಲ್ಲ. ತೀರ ಅತ್ಯಗತ್ಯವಾದಾಗ ಮಾತ್ರ ಯಾವಾಗಲಾದರೊಮ್ಮೆ ತಮ್ಮ ಕಾರ್ಯೋದ್ದೇಶದ ಹಿತದೃಷ್ಟಿಯಿಂದ ತಮ್ಮನ್ನು ಸಮರ್ಥಿಸಿಕೊಂಡಿದ್ದಿರಬಹುದು. ಸನ್ಯಾಸಿ ಎಂದಿಗೂ ನಿಂದೆ ಟೀಕೆಗಳ ಆಕ್ರಮಣದಿಂದ ಆತ್ಮರಕ್ಷಣೆ ಮಾಡಿಕೊಳ್ಳಬಾರದೆಂಬ ತತ್ವಕ್ಕೆ ಅವರು ಬದ್ಧರಾಗಿದ್ದರೆಂಬುದಕ್ಕೆ ಹಿಂದೆ ಅನೇಕ ಜ್ವಲಂತ ನಿದರ್ಶನಗಳನ್ನು ಕಂಡಿದ್ದೇವೆ. ಅಮೆರಿಕದಲ್ಲಂತೂ ತಮ್ಮ ಮೇಲೆ ಅಪವಾದಗಳ ಭಯಂಕರ ಚಂಡಮಾರುತವೇ ಬೀಸಿದರೂ ಅವರು ಪರ್ವತದಂತೆ ಅಚಲರಾಗಿ ನಿಂತರು. ಹೀಗಿರುವಾಗ ಇಲ್ಲಿ ಮದ್ರಾಸಿನ ಸಹಸ್ರಾರು ಜನರ ಮುಂದೆ, ಅದೂ ಅಷ್ಟು ಪ್ರಬಲ ಶಕ್ತಿಗಳಾದ ಥಿಯಾಸಫಿಸ್ಟರೇ ಮೊದಲಾದವರನ್ನು ನೇರವಾಗಿ ಖಂಡಿಸಬೇಕೆಂದು ನಿಶ್ಚಯಿಸಿದರೆ ಅದಕ್ಕೆ ಪ್ರಬಲ ಕಾರಣಗಳೇ ಇದ್ದವು. ಇದೀಗ ಅವರ ಸಹನೆಯ ಕಟ್ಟೆ ಒಡೆದಿತ್ತು. ತಮ್ಮ ವಿರೋಧಿಗಳ ಕೂಗಾಟವನ್ನು ಕೇಳಿ ಇಲ್ಲಿನ ತಮ್ಮ ಶಿಷ್ಯರೆಲ್ಲ ಕಂಗಾಲಾದುದನ್ನು ಕಂಡು ಅವರಿಗೆ ರೋಸಿ ಹೋಗಿತ್ತು. ಇದಲ್ಲದೆ ಥಿಯಾಸಫಿಸ್ಟರ ದುಷ್ಟತನವನ್ನು ತೋರಿಸುವಂತಹ ಪತ್ರವೊಂದು ಅವರಿಗೆ ಅವರ ಗುರುಭಾಯಿಗಳೊಬ್ಬರಿಂದ ದೊರೆತಿತ್ತು. ಸ್ವಾಮೀಜಿ ಅಮೆರಿಕೆಗೆ ಹೋದ ಹೊಸತರಲ್ಲಿ ಕೆಲಕಾಲ ದಿಕ್ಕುಗಾಣದಂತಾಗಿ ತೊಳಲಾಡುತ್ತಿದ್ದಾಗ ಅವರ ಅವಸ್ಥೆಯನ್ನು ಕಂಡು ಪರಮಾನಂದಗೊಂಡ ಥಿಯೋಸಫಿಸ್ಟರೊಬ್ಬರು ಭಾರತದ ತಮ್ಮ ಒಬ್ಬ ಸ್ನೇಹಿತರಿಗೆ ಬರೆದಿದ್ದರು.
ಅಂತೂ ಪಿಶಾಚಿ ಇಲ್ಲಿ ಸಾಯುತ್ತಾ ಬಿದ್ದಿದೆ, ಸದ್ಯ ನಾವು ಬಚಾವಾದೆವು ಎಂದು ಬರೆದಿದ್ದರು. ಇಂಥ ದುರ್ಬುದ್ಧಿಯ ಥಿಯಾಸಫಿಸ್ಟರು ಅಮೆರಿಕದಲ್ಲಿ ಸ್ವಾಮೀಜಿಯವರಿಗೆ ನೆರವಾದವರು ತಾವೇ ಎಂಬಂತೆ ಭಾರತದಲ್ಲಿ ನಾಟಕವಾಡಿದ್ದರು. ಇದನ್ನು ಕಂಡಾಗಲೇ ಸ್ವಾಮೀಜಿ ಎಲ್ಲವನ್ನು ಬಯಲಿಗೆಳೆಯುವ ನಿರ್ಧಾರ ಮಾಡಿದ್ದು. ಆದರೆ ಅವರ ಸ್ನೇಹಿತರು, ಹಿತೈಷಿಗಳು, ಸ್ವಾಮೀಜಿ, ದಯವಿಟ್ಟು ನೀವು ಸಾರ್ವಜನಿಕ ಸಭೆಯಲ್ಲಿ ಈ ವಿಷಯಗಳನ್ನೆಲ್ಲ ಎತ್ತದಿದ್ದರೆ ಒಳ್ಳೆಯದು. ಅದರಲ್ಲೂ ಥಿಯೋಸಫಿಕಲ್ ಸೊಸೈಟಿಯ ಹೆಸರನ್ನಂತೂ ಪ್ರಸ್ತಾಪಿಸಲೇಬೇಡಿ. ಏಕೆಂದರೆ ಅದರಿಂದ ನಮ್ಮ ಮುಂದಿನ ಕಾರ್ಯಗಳೆಲ್ಲ ಕೆಡುವ ಸಂಭವವಿದೆ ಎಂದು ಕೇಳಿಕೊಂಡರು. ಆದರೆ ಸ್ವಾಮೀಜಿ ಅದಕ್ಕೊಪ್ಪಿಕೊಳ್ಳಲಿಲ್ಲ. ಈ 3 ವರ್ಷಗಳವರೆಗೆ ಅವರು ಬಾಯಿ ಬಿಗಿ ಹಿಡಿದಿಟ್ಟುಕೊಂಡಿದ್ದರು. ಇನ್ನು ತಾವು ಸುಮ್ಮನಿರುವುದು ಒಳ್ಳೆಯದಲ್ಲವೆಂದು ಅವರಿಗೆ ಮನದಟ್ಟಾಗಿತ್ತು. ಮದ್ರಾಸಿನ ಜನರು ತಮಗೆ ಏಕಪ್ರಕಾರವಾಗಿ ತೋರಿಸಿದ ವಿಶ್ವಾಸಕ್ಕಾಗಿ ಕೃತಜ್ಞತೆಗಳನ್ನರ್ಪಿಸುತ್ತಾ ಸ್ವಾಮೀಜಿ ಅಂದಿನ ತಮ್ಮ ಉಪನ್ಯಾಸವನ್ನು ಪ್ರಾರಂಭಿಸಿದರು. ಅಲ್ಲದೆ ತಾವು 4 ವರ್ಷಗಳ ಹಿಂದೆ ಯಾವ ದಂಡ ಕಮಂಡಲುಧಾರಿಯಾದ ಪರಿವ್ರಾಜಕ ಸನ್ಯಾಸಿಯಾಗಿ ಮದ್ರಾಸನ್ನು ಪ್ರವೇಶಿಸಿದ್ದರೋ, ಈಗಲೂ ತಾವು ಅದೇ ಸರಳ ಸನ್ಯಾಸಿಯಾಗಿ ಅವರ ಮುಂದೆ ನಿಂತಿರುವುದಾಗಿ ನುಡಿದರು. ಬಳಿಕ ಕಳೆದ 3 ವರ್ಷಗಳಿಂದಲೂ ತಮಗೆ ವಿರುದ್ಧವಾಗಿ ವರ್ತಿಸಿದ ಘಾತಕ ಶಕ್ತಿಗಳ ಕುತಂತ್ರ, ನೀಚತನ, ದ್ರೋಹಗಳನ್ನು ನಿರ್ದಾಕ್ಷಿಣ್ಯವಾಗಿ ಬಯಲಿಗೆಳೆದರು. ಸ್ವಾಮೀಜಿ ಹೀಗೆ ಬಹಿರಂಗವಾಗಿ ಅನೇಕ ಮುಖಂಡರ ಹೆಸರುಗಳನ್ನು ಬಯಲಿಗೆಳೆದಾಗ, ಆ ಮಾತುಗಳು ದೇಶದಾದ್ಯಂತ ಪತ್ರಿಕೆಗಳಲ್ಲಿ ಪ್ರಕಟವಾದಾಗ ಎಂತಹ ಪ್ರತಿಕ್ರಿಯೆ ಎದ್ದಿರಬಹುದೆಂದು ನಾವು ಊಹಿಸಬಹುದು. ಏಕೆಂದರೆ ಈ ಥಿಯಾಸಫಿಸ್ಟರು, ಬ್ರಹ್ಮ ಸಮಾಜಿಯರೇ ಮೊದಲಾದವರೆಲ್ಲ ದೇಶದಲ್ಲಿ ಆಗಲೇ ಸಾಕಷ್ಟು ಆದ್ಯತೆ ಪಡೆದವರು, ಆಳವಾಗಿ ಬೇರು ಬಿಟ್ಟವರು. ಆದರೆ ವಿವೇಕಾನಂದರೋ ಆಗ ತಾನೇ ಪ್ರಸಿದ್ಧಿಗೆ ಬರುತ್ತಿದ್ದ ಏಕಾಂಗಿ ಸನ್ಯಾಸಿ. ನಿಜಕ್ಕೂ ಅವರ ಮಾತಿನ ಪರಿಣಾಮ ಕೂಡಲೇ ವ್ಯಕ್ತವಾಯಿತು. ವಿವೇಕಾನಂದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಜಸ್ಟಿಸ್ ಸುಬ್ರಹ್ಮಣ್ಯ ಅಯ್ಯರರು ಸ್ವಾಮೀಜಿಯವರೊಂದಿಗೆ ತಮ್ಮ ಸಂಬಂಧವನ್ನು ಕಡಿದುಕೊಂಡು ಬಿಟ್ಟರು. ಏಕೆಂದರೆ ಅವರು ಥಿಯಾಸಫಿಕಲ್ ಸೊಸೈಟಿಯ ಒಬ್ಬ ಪ್ರಮುಖ ಸದಸ್ಯರು. ಆದರೆ ಅವರ ಬಗ್ಗೆ ಸ್ವಾಮೀಜಿಯವರ ವಿಶ್ವಾಸಾದರಗಳು ಮಾತ್ರ ಸ್ವಲ್ಪವೂ ತಗ್ಗಲಿಲ್ಲ.
ಅಂತೂ ಸ್ವಾಮೀಜಿಯವರ ಮಾತಿನ ಪರಿಣಾಮ ಮಾತ್ರ ಬಲವಾಗಿಯೇ ಇತ್ತು. ಆದರೆ ಸ್ವಾಮೀಜಿ ಇದಕ್ಕೆ ಹೆದರುವವರಲ್ಲ. ಸ್ವಾಮಿ ಬ್ರಹ್ಮಾನಂದರಿಗೆ ಬರೆದ ಪತ್ರವೊಂದರಲ್ಲಿ ಅವರು ಆ ವಿಷಯದ ಬಗ್ಗೆ ಹೇಳುತ್ತಾರೆ. ಈ ಥಿಯಾಸಫಿಸ್ಟರು ಮತ್ತಿತರರು ನನಗೆ ಅಮೆರಿಕದಲ್ಲಿ ಕಿರುಕುಳ ಕೊಟ್ಟದ್ದಲ್ಲದೆ ಇಲ್ಲಿಯೂ ಅದನ್ನು ಪ್ರಾರಂಭಿಸಿಬಿಟ್ಟರು. ಆದ್ದರಿಂದ ನಾನು ಅವರಿಗೆ ಸ್ವಲ್ಪ ಬಿಸಿ ಮುಟ್ಟಿಸಬೇಕಾಯಿತು. ಇದರಿಂದ ನನ್ನ ಕಲ್ಕತ್ತಾದ ಸ್ನೇಹಿತರಿಗೆ ಬೇಸರವಾದರೆ ನಾನೇನೂ ಮಾಡಲು ಬರುವಂತಿಲ್ಲ. ಇರಲಿ, ನೀನೇನೂ ಹೆದರಬೇಕಾಗಿಲ್ಲ. ನಾನೇನೂ ಏಕಾಂಗಿಯಾಗಿ ಕೆಲಸ ಮಾಡುತ್ತಿಲ್ಲ. ಭಗವಂತ ಸದಾ ನನ್ನೊಂದಿಗೆ ಇದ್ದಾನೆ. ಅಲ್ಲದೆ ನಾನು ಇನ್ನೇನು ತಾನೇ ಮಾಡಲು ಸಾಧ್ಯ ಎಂದು ಬರೆದರು. ಸ್ವಾಮೀಜಿ ಅಂದಿನ ತಮ್ಮ ಉಪನ್ಯಾಸವನ್ನು ಮುಂದುವರಿಸುತ್ತಾ ಸಮಾಜ ಸುಧಾರಣಾ ಸಂಘಗಳ ಬಗ್ಗೆ ಪ್ರಸ್ತಾಪಿಸಿದರು. ಅವರು ಸ್ವಲ್ಪ ಸ್ವಲ್ಪವನ್ನೇ ಸುಧಾರಣೆ ಮಾಡಲು ನೋಡುತ್ತಾರೆ, ಆದರೆ ನಾನು ಆಮೂಲಾಗ್ರವಾಗಿ ಸುಧಾರಣೆಯಾಗಬೇಕೆನ್ನುತ್ತೇನೆ. ಅವರಿಗೂ ನನಗೂ ವ್ಯತ್ಯಾಸವಿರುವುದು ಕಾರ್ಯವಿಧಾನದಲ್ಲಿ. ಅವರದು ವಿಧ್ವಂಸಕ ವಿಧಾನ, ನನ್ನದು ರಚನಾತ್ಮಕ ವಿಧಾನ. ನಾನು ಸುಧಾರಣೆ ಎಂಬುದನ್ನು ಒಪ್ಪುವುದಿಲ್ಲ, ನಾನೊಪ್ಪುವುದು ಬೆಳವಣಿಗೆಯನ್ನು. ನಾನು ಭಗವಂತನ ಸ್ಥಾನದಲ್ಲಿ ನಿಂತುಕೊಂಡು ಸಮಾಜಕ್ಕೆ ನೀನು ಹೀಗೆಯೇ ಮಾಡಬೇಕು, ಹೀಗೆ ಕೂಡದು ಎಂದು ಅಪ್ಪಣೆ ಮಾಡಲಾರೆ. ಈ ಅದ್ಭುತ ರಾಷ್ಟ್ರೀಯ ಜೀವನದಿಯು ಯುಗ ಯುಗಗಳಿಂದಲೂ ಹರಿಯುತ್ತಿದೆ. ಅದು ಆ ದಿಕ್ಕಿನಲ್ಲಿ ಹರಿಯುತ್ತಿರುವುದು ಒಳ್ಳೆಯದೋ ಅಲ್ಲವೋ ಎಂದು, ಅದು ಹೀಗೆಯೇ ಹರಿಯಬೇಕು ಎಂದು ಯಾರು ಹೇಳಬಲ್ಲರು? ರಾಷ್ಟ್ರೀಯ ಬೆಳವಣಿಗೆಗೆ ಬೇಕಾದ ಆಹಾರವನ್ನು ನೀಡುತ್ತಾ ಹೋಗಿ, ಅದು ತನ್ನಷ್ಟಕ್ಕೆ ತನ್ನದೇ ಆದ ನಿಯಮಗಳಿಗನುಸಾರವಾಗಿ ಬೆಳೆಯುತ್ತದೆ. ಬೆಳವಣಿಗೆಯನ್ನು ಮಾತ್ರ ಯಾರೂ ಬಲಾತ್ಕಾರದಿಂದ ಸಾಧಿಸುವಂತಿಲ್ಲ. ಅಂದಿನ ದಿನಗಳಲ್ಲಿ ವಿಗ್ರಹಾರಾಧನೆಯನ್ನು ಖಂಡಿಸುವುದು ಬುದ್ಧಿಜೀವಿಗಳೆನಿಸಿಕೊಂಡವರ ಫ್ಯಾಷನ್ ಆಗಿತ್ತು. ಈ ವಿಷಯವನ್ನು ಪ್ರಸ್ತಾಪಿಸುತ್ತಾ ಸ್ವಾಮೀಜಿ ಹೇಳಿದರು, ನಾನು ಕೂಡ ವಿಗ್ರಹಾರಾಧನೆ ತಪ್ಪೆಂದೇ ತಿಳಿದುಕೊಂಡಿದ್ದವನು. ಅದಕ್ಕೆ ಪ್ರಾಯಶ್ಚಿತ್ತವೆಂಬಂತೆ ಸಕಲವನ್ನು ವಿಗ್ರಹಾರಾಧನೆಯ ಮೂಲಕವೇ ಸಿದ್ಧಿಸಿಕೊಂಡ ಶ್ರೀರಾಮಕೃಷ್ಣ ಪರಮಹಂಸರ ಪದತಲದಲ್ಲಿ ಕುಳಿತು ನಾನು ಪಾಠ ಕಲಿಯಬೇಕಾಯಿತು. ವಿಗ್ರಹಾರಾಧನೆಯಿಂದ ರಾಮಕೃಷ್ಣ ಪರಮಹಂಸರಂಥವರು ನಿರ್ಮಾಣಗೊಳ್ಳುವಂತಿದ್ದರೆ ನೀವು ಯಾವುದನ್ನು ಆರಿಸಿಕೊಳ್ಳುತ್ತೀರಿ? ವಿಗ್ರಹಗಳನ್ನು ಅಥವಾ ಈ ಸುಧಾರಕರ ಮಾತನ್ನು?
ನನಗಿದಕ್ಕೆ ಉತ್ತರ ಬೇಕು. ಶ್ರೀರಾಮಕೃಷ್ಣರಂಥವರೊಬ್ಬರನ್ನು ನೀವು ತಯಾರಿಸುವ ಹಾಗಿದ್ದರೆ ಇಗೋ ತೆಗೆದುಕೊಳ್ಳಿ ಇನ್ನೂ 1000 ವಿಗ್ರಹಗಳನ್ನು. ಭರತಖಂಡದಲ್ಲಿ ಸುಧಾರಕರಿಗೆ ಕೊರತೆಯೇ? ನೀವು ಭರತಖಂಡದ ಇತಿಹಾಸವನ್ನು ಓದಿರುವಿರಾ? ರಾಮಾನುಜರು ಯಾರು? ಶಂಕರರು ಯಾರು? ನಾನಕರು ಯಾರು? ಚೈತನ್ಯರು ಯಾರು? ಕಬೀರರು ಯಾರು? ದಾದು ದಯಾಲರು ಯಾರು? ಒಬ್ಬರಾದ ಮೇಲೊಬ್ಬರಂತೆ ಧರ್ಮದಿಗಂತದಲ್ಲಿ ಮೂಡಿದ ಈ ನಕ್ಷತ್ರ ಶ್ರೇಣಿಯಂತಿರುವವರೆಲ್ಲ ಯಾರು? ರಾಮಾನುಜರು ಅಂತ್ಯಜರಿಗಾಗಿ ಮರುಗಲಿಲ್ಲವೇ? ಚಂಡಾಲರನ್ನು ಕೂಡ ತಮ್ಮ ಪಂಗಡಕ್ಕೆ ಸೇರಿಸಿಕೊಳ್ಳಲು ತಮ್ಮ ಜೀವಮಾನವೆಲ್ಲ ಪ್ರಯತ್ನ ಪಡಲಿಲ್ಲವೇ? ನಾನಕರು ಹಿಂದೂಗಳೊಂದಿಗೆ ಮತ್ತು ಮಹಮ್ಮದೀಯರೊಂದಿಗೆ ಕಲೆತು ಹೊಸ ಸೌಹಾರ್ದ ಭಾವವನ್ನು ತರಲು ಪ್ರಯತ್ನಿಸಲಿಲ್ಲವೇ? ಹೌದು, ಅವರೆಲ್ಲರೂ ಪ್ರಯತ್ನಿಸಿದರು. ಈಗಲೂ ಆ ಕಾರ್ಯ ಮುಂದುವರಿಯುತ್ತಿದೆ. ಆದರೆ ವ್ಯತ್ಯಾಸವಿಷ್ಟೇ, ಅವರಲ್ಲಿ ಇಂದಿನ ಸಮಾಜ ಸುಧಾರಕರ ಅಟ್ಟಹಾಸವಿರಲಿಲ್ಲ. ಆಧುನಿಕ ಸುಧಾರಕರ ಬಾಯಿಂದ ಹೊರಬೀಳುವ ನಿಂದನೆಯ ಸುರಿಮಳೆ ಅವರಲ್ಲಿರಲಿಲ್ಲ. ಅವರ ನಾಲಿಗೆ ಯಾವಾಗಲೂ ಶುಭವನ್ನೇ ನುಡಿಯಿತು. ನಾವು ಇಂದು ಆ ವಿಧಾನವನ್ನು ಪ್ರಯತ್ನಿಸಿ ನೋಡೋಣ. ಹೀಗೆ ಸ್ವಾಮೀಜಿ ನುಡಿದರು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.